ಸರು, ಈಗ ಏನಾಗಿದೆ, ಅವರು ಮಿನಿಮಮ್ ಕಲ್ಚರ್ ಇರಬೇಕು. ಹೇಳಿ ಕೇಳಿ ಚಿಕ್ಕಮಗಳೂರವರು, ರಾಜ್ಯದಲ್ಲಿ ಮಂತ್ರಿ ಆಗಿದ್ದರು, ಕೇಂದ್ರದಲ್ಲಿ ಜನರಲ್ ಸೆಕ್ರೆಟರಿ ಕೆಲಸ ಮಾಡಿದರು. ಅವರು ಮಾಡಿಲ್ಲ ಅಂತ ವಾದ ಮಾಡ್ತಾರೆ, ಮಾತಾಡಿಲ್ಲ ಅಂತ. ಆದರೆ ಹಿಂದೆ ಅವ್ರು ಮಾತನಾಡ್ತಕ್ಕಂಥ ಅನೇಕ ವಿಚಾರಗಳನ್ನ ತಗೊಂಡಾಗ, ಬಟ್ ಅಲ್ಲಿ ಮಾತಾಡಿಲ್ಲ ಅಂತಲ್ಲ, ಮಾತಾಡಿರೋದಕ್ಕೋಸ್ಕರನೇ ಆ ಮಟ್ಟಕ್ಕೆ ಆಯಿತು. ದಿವಸ ನಾವು ಅವ್ರ ಜೊತೆ ಜಗಳಾಡೋಕ್ಕೆ ಹೋಗಿಲ್ಲ. ವಿಚಾರದಲ್ಲಿ ಆ ಒಂದು ಪದ ಬಳಕೆ ಇದೆಯಲ್ಲ, ಅದು ನನ್ನ ಅನಿಸಿಕೆ ಅತ್ಯಂತ ಅವರಿಗೆ ಇವತ್ತಲ್ಲ ಮುಂದೆ ತುಂಬ ಡ್ಯಾಮೇಜ್ ಆಗುತ್ತೆ. ಅವರು ಇವತ್ತು ರಾಜಕೀಯವಾಗಿ ಅವರು ಪ್ರತಿಭಟನೆ ಇನ್ನೊಂದು ಮಾಡ್ಬೋದು ಅಥವಾ ತಿರುಗಿ ಈ ಥರ ಹೇಳ್ಬೋದು. ಬಟ್ ಯಾರೇ ಆಗಲಿ ನಮ್ಮ ನಾಲಿಗೆನ ನಾವು ಹಿಡಿತದಲ್ಲಿ ಇಟ್ಕೊಳ್ಳದೆ ತಪ್ಪಾಗುತ್ತೆ. ಮತ್ತು ಯಾವ ಒಂದು ಗನಂದಾರಿ ಕೆಲಸ ಮಾಡಿದ್ದೀವಿ ಅಂತ BJPಯವರು ಚಿಕ್ಕಮಂಗ್ಳೂರಲ್ಲಿ ಪ್ರತಿಭಟನೆ ಬಂದು ಇವೆಲ್ಲ ಮಾಡ್ತಾರೆ, ನನಗೆ ಗೊತ್ತಾಗ್ತಾಯಿಲ್ಲ. ನಮ್ಮ ಅಶೋಕ್ ಅವರಾಗಿರ್ಬೋದು ಅಥವಾ BJP ಯಾರೇ ಲೀಡ್ರ್ ಆಗಿರಲಿ, ಸೊ ಇದೆಲ್ಲ ಆಗಬಾರ್ದಾಯಿತು, ಆಗಿದೆ ಘಟನೆ, ಮತ್ತೊಂದು ಸಲ ಇದನ್ನು ನಡಿದಂಗೆ ನೋಡ್ಕೋತೀವಿ ಅಂತ ಹೇಳೋದು ಬಿಟ್ಟು, ಬಟ್ ಅದು ಬಿಟ್ಬಿಟ್ಟು ಅದನ್ನೇ ಡಿಪೆಂಡ್ ಮಾಡ್ಕೊಂಡು ಅದನ್ನು ಬೆಂಬಲಿಸ್ತಾರೆ ಅಂದರೆ ಅವ್ರ ಸಂಸ್ಕಾರ ಇದೆಯಾ BJPಯ ರಾಜ್ಯದ ನಾಯಕರಿಗೆ ಅಂತ ಗೊತ್ತಿಲ್ಲ.
ಅಂದ್ರೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕಾದ್ರೆ ನಡ್ಕೊಳ್ಳುವಂತ ನಡವಳಿಕೆಗಳು ಯಾವುದು ಸರಿ ಇಲ್ಲ ಅಂತೇಳಿ ಕೂಡ ಕೇಳಿ ಬರ್ತಾ ಇದೆ.
ಸರಿ, ಅರೆಸ್ಟು ಪೊಲೀಸ್ನವರು ಒಂದು ಕೇಸ್ ರಿಜಿಸ್ಟರ್ ಆದಾಗ, ಇಂಥ ಕಾಂಟ್ರವರ್ಸಿ ಆದಾಗ ಅವ್ರು ಏನು ಕಾನೂನಂತೆ ಮಾಡಬೇಕು ಅದು ಮಾಡಿದ್ದಾರೆ ಅಷ್ಟೇ. ಏನು ಅವ್ರಿಗೇನು ಬೇರೆ ಥರ ಕಿರುಕುಳ ಕೊಟ್ಟಿಲ್ವಲ್ಲ, ಕರ್ಕೊಂಡೋಗಿದ್ದಾರೆ. ಕ್ರೌಡು ಜನ ಅವ್ರ ಪರ ಇವ್ರ ಪರ ಆಗುತ್ತೆ ಅನ್ನೋದಕ್ಕೋಸ್ಕರ ಅವ್ರ ಜೀಪಲ್ಲಿ ಕೂರ್ಸ್ಕೊಂಡು ಹೋಗಿದ್ದಾರೆ ಅಷ್ಟೇ. ಅದು ಬಿಟ್ಟು ಏನು ಬೇರೆ ಥರ ಘಟನೆ ಏನು ಮಾಡೋ ಥರ ಮಾಡಿಲ್ಲ.